ನಮ್ಮ ಇವತ್ತಿನ ವೀಕೆಂಡ್ ಅಡ್ಡಾದ ಅತಿಥಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಇಪ್ಪತ್ತ ಒಂದನೇ ವಯಸ್ಸಿನಲ್ಲಿ ತಾವು ಪಟ್ಟಾಭಿಷೇಕ ಆಗಿರೋದು, ಆ ಸಂದರ್ಭ ಈಗಿನ ಸಂದರ್ಭ ಏನನ್ಸುತ್ತೆ?
ಹೌದು ಹೌದು.
ಏನೆಲ್ಲ ಬದಲಾವಣೆಗಳು ಆಗಿದೆ?
ಹೆಚ್ಚು ವ್ಯಸ್ತರಾಗಿ ಯಾರು ಇರ್ತಾರೆ, ಟೂ ಬ್ಯುಸಿ ಅಂತ ಇರ್ತಾರೆ, ಅವರಿಗೆ I will find some more time for everything ಅಂತ ಹೇಳಿದರು. ಗ್ರಂಥ ಹಾಂ, ಅದಕ್ಕೆ ನಮಗೆ ಗ್ರಂಥಗಳು ಸಿಕ್ಕಿದ್ದಾವೆ, ಲಿಪಿ ಸಿಕ್ಕಿದೆ, ಲಿಪಿಯ ಪ್ರಕಾಶನ ಪ್ರಕಾಶನ ಮಾಡಿಸಿದ್ದೇವೆ.
ಲಿಪಿ ಇಲ್ಲದ ಭಾಷೆ ಅನ್ನುವಂಥ ಆರೋಪ ಇತ್ತು ಯಾವತ್ತಿಗೂ ಕೂಡ ತುಳುವಿಗೆ. ನಿಮಗೆ ತುಂಬಾ ಪ್ಯಾಷನ್ ಅಂತ ಹೇಳಿದ್ರೆ ಕಾರಿನ ವಿಚಾರ, ಕ್ಯಾಮರಾ ಆಗಿರ್ಬೋದು ಅಥವಾ ಕಾರುಗಳ ಬಗ್ಗೆ, ಪ್ರತಿಯೊಂದರ ಬಗ್ಗೆ ಹೇಗೆ ಆಸಕ್ತಿಯನ್ನು ಬೆಳೆಸ್ಕೊಂಡ್ರಿ?
ಕುತೂಹಲದಿಂದ ಹುಟ್ಟಿದ್ದು ಈ ವಾಹನ ಕಲೆಕ್ಷನ್. ಅದು ಶ್ರೀಮಂತಿಕೆಯ ಲಕ್ಷಣ ಅಲ್ಲ, ಕುತೂಹಲ, ಕ್ಯೂರಿಯಾಸಿಟಿ.
ಮೈಕ್ರೋ ಫೈನಾನ್ಸ್ ಬಗ್ಗೆ, ಇದರ ಬಗ್ಗೆ ನಿಮ್ಮ ಕಲ್ಪನೆ ಏನು?
ನಾ ಮುಂದೆ ನಾ ಮುಂದೆ ಅಂತ ಬರ್ತಾರೆ. ಈಗ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ನಾವು ಬ್ಯಾಂಕಿಂದ ಫಲಾನುಭವಿಗೆ ಕೊಡಿಸಿದ್ದೇವೆ.